ಯಾವ್ದು ತಪ್ಪಾಗೈತಿ?
ಇದು ರೀ ಹಿಂಗ ಕೊಡೋದಷ್ಟ.
ನಡಿತೈತಿ.
ಇದು ಹಂಗ ಐತ್ರಿ.
ಹ್ಞೂ, ಅದು ತಿದ್ದುಕೋ.
ಟೀಚರ್, ಒಂದ ತಪ್ಪಾಗೈತ್ ನೋಡ್ರಿ.
ಆ ಈ ತಿದ್ದುಕೋಬಹುದು.
ಇಲ್ಲಿ ಟಮಾಟರ್ ಕರೆಕ್ಟ್ ಆಗಿತ್ರಿ, ಇಲ್ಲಿ ಒಂದ್ ಗೆರೆ ಕೊಟ್ಟು.
ತಿದ್ದುಕೋ. ತಿದ್ದುಕೋ.
ಟೀಚರ್, ನಾ ಹಿಂಗ್ ಬರ್ದೇನ್ರಿ. ಈಗ ರೀ ಇಲ್ಲಿ ಬರ್ರಿ ಬಿಟ್ರಿ ಇದನ್ನ. ಈಗ ರೀ ಇದು ಐತಲ್ರಿ. ಈಗ ರೀ ಇದು ನಾನು ಇಲ್ಲಿ ಐತ್ರಿ, ನಾನು ಬುಡಕ್ ಬರ್ದೇನ್ರಿ.
ತಪ್ಪಲ್ಲ ಅದು, ಪೂರ ಸಿವಿಯರ್ ತಪ್ಪದು. ಅಕ್ಷರ ಜ್ಞಾನ ಇಲ್ಲ ನಂಗದು.
ಟೀಚರ್ ರೀ, ನಂದು ಒಂದ ಇದು ರೀ.
ಹ್ಞೂ.
ಇದು ರೀ ಯಾವ್ದು ತರಾಜು ಇದು ರೀ.
ಹ್ಞೂ.
ತರಾಜು ರೀ, ಜು ತರವಾಜ ಬರ್ದೇನ್ರಿ, ಜು ಇದು ರೀ.
ಹ್ಞೂ. ತಪ್ಪಲ್ಲ ಅದು. ಜೂ ಕೇಳಿಸಿಲ್ಲ ನಿನಗೆ? ಕೇಳಿಸಿಲ್ಲ. ಮತ್ತು ಹಂಗಂದ್ರೆ ಹೆಂಗೆ?
ನೀವು ದರವಾಜು ಅಂದ್ರೆ ನಾವು ಬುರ್ಕೆಲ್ ಜೋಕಾರ ಬಿಟ್ಟಿವ್ರಿ.
ಕಿವಿ ಕೇಳಿಸೋದಿಲ್ಲ ನಂಗದು. ಒಂದರಿಂದ ಎರಡು ತಿದ್ದುಕೊಳಕ್ಕೆ ಅಷ್ಟೇ ಅವಕಾಶ ಎಲ್ಲರಿಗೂ, ಉಳ್ದದ್ದೆಲ್ಲ ಇಲ್ಲ.
ನಾವ್ ಒಂದ.
ಎರಡು ಎರಡು ಅಷ್ಟು ತಿದ್ದುಕೊಳ್ಳೋದು, ಎರಡು.
ಎರಡ ನಾ ಒಂದ ಇಷ್ಟ.
ಹ್ಞೂ, ಎರಡು.
ಇದಕ್ಕೊಂದ್ ಪಯ್ಯ.
ಎರಡು ಎರಡು ತಿದ್ದುಕೋರಿ, ಉಳ್ದದ್ದಿಲ್ಲ.
ಎರಡ ಇಲ್ರಿ.
ಎರಡು ಎರಡು ತಿದ್ದುಕೊಂಡ ಮೇಲೇನು ಎಷ್ಟು ಬರ್ತಾವ ನೋಡಿ, ಯಾರ್ಯಾರಿಗೆ ಎಷ್ಟು ಬರ್ತಾವ ನೋಡು.
ಎಲ್ಲ ಕರೆಕ್ಟ್. ಟೀಚರ್, ಹತ್ತಕ್ಕೆ ಹೇಳ್ರಿ.
ಹ್ಞೂ, ಯಾರಿಗೆ ಹೇಳು?
ಹೇಳ್ರಿ, 2, 4, 6, 8.
ನೀವೇನು ಮಾಡತ್ತೀರಿ? ಬರೀರಿ. ಒಂದು ಕನ್ನಡ ಶುದ್ಧ ಬರೀ ದುಂಡಾಗಿ. ಮೂರು ಮಂದಿ, ಮೂರು ಮಂದಿ ಬರೀರಿ. ನೀವಿಬ್ಬರು ಬರೀರಿ, ನೀವಿಬ್ರು. ಇವನ್ನೆಲ್ಲ ಬರ್ದಿರಿ ನೀವು ಪಕ್ಕದಾಗ. ಹಿಂದಿ ಇಷ್ಟು ಬರ್ದಿರಿ. ಇವನ್ನೆಲ್ಲ ಎತ್ತು ಪಕ್ಕದಾಗ ಬರ್ದಿರಿ.
ಇವನ ರೀ.
ಇಷ್ಟು ಬರಿಬೇಕು ಪಕ್ಕದಾಗ ಇವನು.
ಇವನು ರೀ.
ಹೌದು, ಬರ್ದಿರಿಲ್ಲ?
ಇವನು ಬರ್ತೀರಿ, ಇವನ್ ಬರ್ತೀರಿ, ಇಲ್ಲಿ ಮಠ ಬರ್ತೀರಿ.
ಇವನ್ನೆಲ್ಲ ಬರಿಬೇಕು ಪಕ್ಕದಾಗ. ಹ್ಞೂ, ಆಯಿತು, ಫುಲ್ ಮುಗಿಸು, ಓದಿಸ್ತೀನಿ ಒಂದ್ಸರಿ ನೋಡಿ. ಮತ್ತೊಂದು. ಈಗ ಇಂಗ್ಲೀಷ್ ಪರೀಕ್ಷೆ. ಈಗ ಹಿಂದಿ ಪರೀಕ್ಷೆ ಸಾಕು, ಇಂಗ್ಲೀಷ್ ಪರೀಕ್ಷೆ ಪಟ್ನ ತೆಗೀರಿ. ಹ್ಞೂ, ಫೈಲಿಗೆ ಹಾಕೋರಿ ಅದನ್ನ ಪಟ್ನ. ಇಂಗ್ಲೀಷ್ ಪುಸ್ತಕ ಕೊಡು. ಈ ಇಂಗ್ಲೀಷ್ ಪರೀಕ್ಷೆ ಹಾಂ ಅದ್ರಾಗ ಬರೀರಿ ಇಂಗ್ಲೀಷ್ ಪರೀಕ್ಷೆ ಈಗ.
ನಾನು
ಇಲ್ಲ, ಇಂಗ್ಲೀಷ್ ಬೇಡ, Kannada, Kannada, Kannada.
ಈ ಕನ್ನಡ teacher.
1, 2, 3, start, start. Gandharva Sena, Gandharva Sena. ಒಂದ ಪೇಜ್ನಾಗ ಹೇಳ್ತೀನಿ, ಒಂದ ಪೇಜ್ನಾಗ, ಒಂದೇ ಪೇಜ್ನಾಗ, 9ನೇ ಪೇಜು. ಗಂಧರ್ವ ಸೇನಾ
ಗಂಧರ್ವ ಸೇನಾ.
ಸಂದರ್ಭಗಳಲ್ಲಿ.
ಗಂಧರ್ವ ಗಂಧರ್ವ ಸೇ.
ನೋಡು, ಗ ಗ ಗ ಸ ಸ ಸ ಅಂತ ನೋಡವ, ಏನ್ ಮಾಡ್ಬೇಕು ನಾನು?
ಸಂದರ್ಭಗಳಲ್ಲಿ ಯಾರೇ?
ಸಂದರ್ಭಗಳಲ್ಲಿ ಅರ್ಥಕ್ಕಿಂತ ಸ್ವಲ್ಪ ತಿನ್ನಕ್ ಹೋಗಬೇಡ, ದಂಡ ಹಾಕ್ತೀನಿ.
ಅರ್ಥಕ್ಕಿಂತ.